ಜಿಲ್ಲಾಡಳಿತ ಸ್ವೀಪ್ ಸಮಿತಿ ವತಿಯಿಂದ ಮೈಸೂರು ಜಿಲ್ಲೆಯ ತೋಣಚಿಕೊಪ್ಪಲಿನಲ್ಲಿ ನಿನ್ನೆ ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಳೆದ ಬಾರಿ ಕಡಿಮೆ ಮತದಾನ ಪ್ರದೇಶವಾಗಿರುವ ತೋಣಚಿಕೊಪ್ಪಲಿನಲ್ಲಿ ಈ ಬಾರಿ ನೂರರಷ್ಟು ಮತದಾನವಾಗಬೇಕೆಂಬ ಉದ್ದೇಶದಿಂದ ಸ್ವಯಂ ಸೇವಾ ಸಂಘಗಳು ಜಾಥಾ ನಡೆಸಿ ತಪ್ಪದೇ ಮತದಾನ ಮಾಡುವಂತೆ ಮತದಾರರಲ್ಲಿ ಅರಿವು ಮೂಡಿಸಿದರು.
ಮತದಾನ ನಮ್ಮೆಲ್ಲರ ಹಕ್ಕು ಮತ್ತು ಕರ್ತವ್ಯ.
ಬಳಿಕ ದೂರದರ್ಶನದೊಂದಿಗೆ ಸ್ಥಳೀಯ ಡಾಕ್ಟರ್ ಯೋಗೇಶ್, ಮುಂದಿನ ಐದು ವರ್ಷಗಳ ಮುನ್ನೋಟವನ್ನು ನಮ್ಮ ಕೈಯಲ್ಲಿದೆ, ಹೀಗಾಗಿ ತಪ್ಪದೇ ಮತದಾನ ಮಾಡಿ ಉತ್ತಮ ನಾಯಕನನ್ನು ಆಯ್ಕೆ ಮಾಡಬೇಕು ಎಂದರು.
ಯಾಕೆಂದ್ರೆ ನಾವು ಮುಂದಿನ ಐದು ವರ್ಷಗಳ ನಮ್ಮ ಮುನ್ನೋಟ, ನಮ್ಮೆಲ್ಲರ ಭವಿಷ್ಯವನ್ನ ನಮ್ಮ ಕೈಲಿ ನಾವು ಬರಿಬೇಕಾಗಿದೆ. ಮತದಾನ ಮಾಡಲ್ವೋ ಅವ್ರಿಗೆ ಬೇರೆ ಸರ್ಕಾರದಿಂದ ಸವಲತ್ತು ಕೇಳೋದಾಗ್ಲಿ, ಪ್ರತಿನಿಧಿಗಳ ಸವಲತ್ತು ಕೇಳೋದಾಗ್ಲಿ ಹಕ್ಕಿರಲ್ಲ ಅಂತ ನನ್ನ ಭಾವನೆ. ಅದೊಂದು ಸೈದ್ಧಾಂತಿಕ ಭಾವನೆ, ಅದೇನು ಕಂಪಲ್ಸರಿ ಅಲ್ಲ. ಯಾಕೆಂತಂದ್ರೆ ನೀವು ನಿಮ್ಮ ನಾಯಕನನ್ನ ನಿಮ್ಮ ನಾಯಕ ನೀವು ಆರಿಸಲಿಲ್ಲ ಅಂದ್ರೆ ನಿಮಗೆ ಕೇಳಲಿಕ್ಕೆ ಸೈದ್ಧಾಂತಿಕವಾಗಿ ಮಾರಲ್ ರೈಟ್ಸ್ ಇರೋಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಮತದಾನ ಮಾಡಿ, ನಿಮ್ಗೆ ಇಷ್ಟ ಬಂದವ್ರಿಗೆ ಮತದಾನ ಮಾಡಿ.
ಅದಕ್ಕೆ ನಾವು ಪ್ರತಿಯೊಬ್ಬರು ಇಲ್ಲಿರೋಂಥ ಜನರಿಗೆ ಮನೆ ಮನೆಗೆ ತೆರಳಿ ಅವರಿಗೆ ಅವೇರ್ನೆಸ್ ಮಾಡಿ ಮತದಾನದಲ್ಲಿ ಭಾಗಗೊಳ್ಳೋದಕ್ಕೆ
ಮಹಾನಗರ ಪಾಲಿಕೆ ಸಹಾಯಕ ಆಯುಕ್ತ ಸತ್ಯಮೂರ್ತಿ ಟಿಎಸ್ ಮತದಾನ ನಮ್ಮೆಲ್ಲರ ಹಕ್ಕು ಹಾಗೂ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಒಂದು ನಮ್ಮ ಪೌರ ಕಾರ್ಮಿಕರು, ನಮ್ಮ ಇಡೀ ವಲಯ ಕಚೇರಿ ಸಿಬ್ಬಂದಿಗಳು, ಹಾಗೆ ನಮ್ಮ ಮೈಸೂರು ನಗರ ಪಾಲಿಕೆಯ ಸ್ವೀಪ್ ನೋಡಲ್ ಅಧಿಕಾರಿ ರೇಖಾ ಜಯಶೆಟ್ಟಿ ಅವರು, ಅವರು ಸಹಾಯಕ ಆಯುಕ್ತರಿದ್ದಾರೆ ಅವರು, ಮತ್ತು ನಮ್ಮ ಮೂ ನಾಲ್ಕೈದು ಸಂಘ ಸಂಸ್ಥೆಗಳು, ಮ ರಾಮಕೃಷ್ಣ ನಗರ ಸ್ಪೋರ್ಟ್ಸ್ ಕ್ಲಬ್ಬು, ರಾಮಕೃಷ್ಣ ನಗರ ಮಹಿಳಾ ಸಮಾಜ, ಆಮೇಲೆ ವಿವೇಕಾನಂದ ಟ್ರಸ್ಟು, ಮತ್ತು ನಮ್ಮ ಪೌರ ಕಾರ್ಮಿಕರು, ಮತ್ತು ನಮ್ಮ ಸಿಬ್ಬಂದಿಗಳು, ಮತ್ತು ಇನ್ನೊಂದು ಸ್ಪೆಷಲ್ ಏನಂದರೆ ನಮ್ಮ ಎಲೆಕ್ಷನ್ ದಿನ ಮಾತ್ರ ಕೆಲಸ, ನಮ್ಮ ಬಿ ಎಲ್ ಒಗಳು ಈಗ ಅವರೆಲ್ಲ ನಮ್ಮ ಇಡೀ ವಲಯ ಕಚೇರಿ ಮೂರತ್ತು ಎಲ್ಲ ಬಿ ಎಲ್ ಒಗಳು ಸಹ ನಮ್ಮೊಂದಿಗಿದ್ದಾರೆ.
ಅತ್ಯಂತ ಕಡಿಮೆ ಮತದಾನ ಆದ ಪ್ರದೇಶದಲ್ಲಿ
ಸ್ವೀಪ್ ಸಮಿತಿಯ ಉಸ್ತುವಾರಿ ಅಧಿಕಾರಿ ರೇಖಾ ಜಯಶೆಟ್ಟಿ, ಮತದಾನ ಪ್ರಕ್ರಿಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಉತ್ತಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಗೊಳಿಸಬೇಕು ಎಂದರು.
ಹಮ್ಮಿಕೊಂಡಿದ್ದೇವೆ. ಈ ಜಾಥಾದ ಉದ್ದೇಶ ಇಷ್ಟೇ, ನಾ ಯಾವ ಪ್ರದೇಶದಲ್ಲಿ ಕಡಿಮೆ ಮತದಾನ ಆಗಿದೆ ಆ ಆ ಪ್ರದೇಶದಲ್ಲಿ ಜನರಿಗೆ ಅವೇರ್ನೆಸ್ ಕೊಡುವಂಥದ್ದು ಮುಖ್ಯ ಉದ್ದೇಶವಾಗಿರುತ್ತದೆ. ಪ್ರತಿಯೊಬ್ಬರು ಏಪ್ರಿಲ್ ಇಪ್ಪತ್ತಾರರಂದು ಕಡ್ಡಾಯವಾಗಿ ಮತದಾನ ಮಾಡಬೇಕು.